ಬೆಳ್ಳಂದೂರು ವಾರ್ಡ್ 150ರಲ್ಲಿ ಕಣ್ಮುಚ್ಚಿ ಕುಳಿತ ಬಿಬಿಎಂಪಿ ಅಧಿಕಾರಿಗಳು. ಅನಧಿಕೃತ ಕಟ್ಟಡ ಮಾಲೀಕರಿಗೆ ಬಿಬಿಎಂಪಿ ಅಧಿಕಾರಿಗಳಿಂದಲೇ ಕುಮ್ಮಕ್ಕು. ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ಸಂಸ್ಥಾಪಕ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಎಂ ನಾಗೇಶ್ ರವರಿಂದ ಆರೋಪ.
ಹೇಳಿ All India Doctor B R Ambedkar Army national president Nagesh ಅಂತ ಹೇಳಿ. ಇವತ್ತು ನಾವು ಮಾರುತಿ ಗಾರ್ಡನ್ ಮಹದೇವಪುರ ಕಾನ್ಸ್ಟಿಟ್ಯೂಷನ್ ಒಳಗಡೆ ಇದ್ದೀವಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸರ್ಕಾರಿ ಅನುಮತಿ ಪಡೆದೆ ಹತ್ರ ಹತ್ರ ಅಂದರೆ ಒಂದು 30 ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಕಮರ್ಷಿಯಲ್ ಬಿಲ್ಡಿಂಗ್ಸು. ಯಾಕೆ ಇವರು ಕಮರ್ಷಿಯಲ್ ಬಿಲ್ಡಿಂಗ್ ಯಾವುದೇ ಥರ ಪರ್ಮಿಷನ್ ತಗೊಳ್ಳದೆ ಕಟ್ತಾ ಇದ್ದಾರೆ ಅಂತ ಹೇಳಿ ನಾವು AE AW ಪ್ರಶ್ನೆ ಮಾಡಿದ ಮೇಲೆ ಅವ್ರು ಹೇಳ್ತಾರೆ, ನಾವು ಇದ್ರ ಬಗ್ಗೆ ವಿಚಾರಣೆ ಮಾಡಿ ತಿಳಿಸ್ತೀವಿ ಅಂತ ಹೇಳಿ. ನಾವು ಇವಾಗ ಈಗಾಗಲೇ 1.5 ತಿಂಗಳಾಯಿತು ಕಂಪ್ಲೇಂಟ್ ಕೊಟ್ಟು, ಯಾಕೆ ನೀವು ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ ಅಂತ ಕೇಳಿದರೆ ಅವರು ಹೇಳೋದು ಒಂದೇ ಮಾತು, ಇವತ್ತಾಗುತ್ತೆ, ನಾಳೆ ನಾಳೆ, ಇವತ್ತಿಲ್ಲ ನಾಳೆ ಹೋಗ್ತೀವಿ, ನಾಳೆ ಹೋಗ್ತೀವಿ, ಇವತ್ತು ಹೋಗ್ತೀವಿ ಅಂತ ಹೇಳಿ ಸುಮ್ಮನೆ ಕತೆಗಳು ಹೇಳ್ತಾನೆ ಇದ್ದಾರೆ. ಫಸ್ಟ್ ಆಫ್ ಆಲ್ BBMP ಅಂದ್ರೇ ಬೃಹತ್ ಭ್ರಷ್ಟಾಚಾರ ಮಹಾನಗರ ಪಾಲಿಕೆ ಅಂತ ಅರ್ಥ. ಈ BBMP ಅಲ್ಲಿರೋ AE AW, AE ಬಂದು ಜಗದೀಶ್ ಅಂತ ಹೇಳಿ, AW ಬಂದು ಶ್ರೀನಿವಾಸ ಮೂರ್ತಿ ಅಂತ ಹೇಳಿ, WA ಇವರೆಲ್ಲ ಬಂದು ಇವು ಯಾರು ಬಿಲ್ಡಿಂಗ್ ಯಾರು ಕಟ್ತಾ ಇದ್ದಾರೆ ಅವರು ಯಾರು ಬಿಲ್ಡರ್ಸ್ ಓನರ್ಸ್ ಹತ್ರ ಸಾಮೀಲಾಗಿ ಅವ್ರ ಪರವಾಗಿ ನಿಂತ್ಕೊಂಡು ಈ ಏನು ಅನ್ಯಾಯ ಆಗ್ತದೆ ಈ ಜುನ್ಸಂದ್ರದಲ್ಲಿ, ಏನು ಇಲ್ಲಿಗಲ್ ಕೆಲಸ ನಡೀ ಏನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಅವ್ರ ಪರವಾಗಿ ನಿಂತ್ಕೊಂಡು ಅವ್ರು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಮಾತ್ರ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಹೋಗಿ ಪ್ರಶ್ನೆ ಮಾಡೋ ಟೈಮಲ್ಲಿ ಏನಂತ ಹೇಳ್ತಾರೆ, ನಾವು ಸ್ಟಾಪ್ ಮಾಡಿಸ್ತಾ ಇದೀವಿ, ಹಂಗೆ ಮಾಡಿಸ್ತಾ ಇದೀವಿ, ಹಿಂಗೆ ಮಾಡಿಸ್ತಾ ಅಂತ ಸುಮ್ಮನೆ ಕಾಗರಿಸ್ತಾ ಇದ್ದಾರೆ. ಈ ಎಷ್ಟು ಸತಿ ಹೇಳಿದ್ರೂ ಅವ್ರಿಗೆ ಬುದ್ಧಿ ಬರ್ತಾ ಇಲ್ಲ. ಇವಾಗ ರೀಸೆಂಟಾಗಿ ನಮಗೆ ಬಂದಿರೋ ಸುದ್ದಿ ಏನಂತ ಹೇಳಿದ್ರೆ, ನಿನ್ನೆ ಶ್ರೀನಿವಾಸ ಮೂರ್ತಿ, ಜಗದೀಶ್ ಅವರು ಇವರೆಲ್ಲ ಯಾರು ಬಿಲ್ಡರ್ಸ್ ಯಾರು ನ್ಯೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಇವರೆಲ್ಲ ಕರ್ಕೊಂಡೋಗಿ ಒಂದು ಜಾಗದಲ್ಲಿ ಒಂದು ಐಷಾರಾಮಿ ಹೋಟ್ಲಲ್ಲಿ ಮೀಟಿಂಗ್ ಮಾಡಿದ್ದಾನೆ ಅಂತ ನಮಗೆ ವಿಷಯ ಬಂತು. ಇದು ತಿಳಿದ ಮೇಲೆ ನಾವು ಬಂದು ಕನ್ಸ್ಟ್ರಕ್ಷನ್ ಹತ್ರ ಬಂದು ಸ್ಟಾಪ್ ಮಾಡೋಕ್ಕೆ ಬಂದಿದ್ದೀವಿ. ಆದ್ರೇನು ನೋಡಿ ಸ್ಟಾಪ್ ಮಾಡೋಕ್ಕೆ ಬಂದಿದ್ದೀವಿ. ಬಂದಿರೋ ಟೈಮಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾನೆ ಇದೆ. ನಾವು ಇದೇ ಜಾಗದಿಂದ ನಾವು AE AW phone ಮಾಡಿ ಅವ್ರಿಗೆ ವಿಷಯ ತಿಳಿಸೋಣ ಅಂತ ಹೇಳಿದರೆ ಅವರು ಫೋನ್ ಕಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಈ ಒಂದು ಮಾರುತಿ ಗಾರ್ಡನ್ ಏನಂತ ಮಾರುತಿ ಗಾರ್ಡನ್ ಲೇಔಟ್ ಇದೆ, ಇದರಲ್ಲಿ ಡ್ರೈನೇಜ್ ಯಾವುದೂ ಇಲ್ಲ, ಡ್ರೈನೇಜ್ ವ್ಯವಸ್ಥೆನೇ ಮಾಡಿಕೊಟ್ಟಿಲ್ಲ. ಸ್ಟಾರ್ಟಿಂಗ್ ಫಸ್ಟ್ ಆಫ್ ಆಲ್ ಈ ಲೇಔಟ್ಗೆ ಬಂದು ಅಪ್ರೂವಲೇ ಇಲ್ಲ. ಆಮೇಲೆ ಸ್ಯಾನಿಟೈಸರ್ ವ್ಯವಸ್ಥೆನೇ ಮಾಡಿಕೊಟ್ಟಿಲ್ಲ. ಆಮೇಲೆ ಇದು ಪಕ್ಕದಲ್ಲಿ ರಾಜಕಾಲುವೆ ಇದೆ, ಈ ರಾಜಕಾಲುವೆ ಇದೆ. ಆಮೇಲೆ ಇದು ಬಫರ್ ಝೋನ್ಗೆ ಸೇರುತ್ತೆ. ಆಮೇಲೆ ಇದು ಕಮರ್ಷಿಯಲ್ ಮಾತ್ರ ಇವರು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು. ಅಂದರೆ PGಗಳು, ದೊಡ್ಡ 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 ಕಮರ್ಷಿಯಲ್ ಆಫೀಸು ಅಂದರೆ IT BT company construction ಮಾಡ್ತಿರೋದು. ಯಾವುದೇ ಥರ ಅಪ್ರೂವಲ್ ಇಲ್ಲದೆ ನಮ್ಮ ಬ್ಯಾಂಗ್ಳೂರು ಸೆಂಟ್ರಲಲ್ಲಿ ಈ ಥರ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರ ಟೈಮಲ್ಲಿ ಈ ಬಿಬಿಎಂಪಿ ಕಮಿಷನರ್ ಆಗಿರ್ಬೋದು, AW ಆಗಿರ್ಬೋದು, AE ಆಗಿರ್ಬೋದು ಕಣ್ಮುಚ್ಚಿ ಕೂತ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇಂಥ ದುಡ್ಡಿರೋ ಜೊತೆಲಿ ಸಾಮೀಲಾಗಿ ಅವ್ರ ಪರವಾಗಿ ನಿಂತ್ಕೊಂಡಿದ್ದಾರೆ. ಇದೇ ಥರ ಮಾಡಿರೋದಕ್ಕೆ ಲಾಸ್ಟ್ ಟೈಮ್ ಆಂಧ್ರದಲ್ಲಿನೂ ಎಷ್ಟೋ ಆಂಧ್ರ ಇಡೀ ಆಂಧ್ರ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಮಳದಿಂದ. ಆಮೇಲೆ ತಮಿಳ್ನಾಡಲ್ಲೂ ಇದೇ ಥರ ಆಯಿತು, ಯಾವುದೇ ಥರ ಪ್ಲ್ಯಾನ್ ಅಪ್ರೂವಲ್ ಇಲ್ಲದೆ ಕನ್ಸ್ಟ್ರಕ್ಷನ್ ಮಾಡಿರೋದಕ್ಕೆ.